ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ kala Anil kitchen queen. ಇವತ್ತು ನಾನು ನಾಟಿ ಮಶ್ರೂಮ್, ನಮ್ಮ ತೋಟದಲ್ಲೇ ಸಿಕ್ಕಿರ್ತಕ್ಕಂತಹ ಒಂದು ಮಶ್ರೂಮನ್ನು ತಂದು ಚೆನ್ನಾಗಿ ಮಣ್ಣಿಲ್ದಿರ ತೊಳ್ಕೊಂಡು ನಂತರ ಅದನ್ನು ಸಣ್ಣ ಸಣ್ಣ ಕಟ್ ಮಾಡಿ ಒಂದು ಬಾಣಲಿ ಇಟ್ಟು ಬಾಣಲಿನಲ್ಲಿ ಎಣ್ಣೆ ಹಾಕಿ ಅದಕ್ಕೆ ಈರುಳ್ಳಿ ಹಾಕಿ, ಈರುಳ್ಳಿ ಫ್ರೈ ಆದಮೇಲೆ ಈ ಕಟ್ ಮಾಡಿರ್ತಕ್ಕಂತಹ ಮಶ್ರೂಮನ್ನು ಹಾಕಿ ಅದರಲ್ಲಿ ಸ್ವಲ್ಪ ಅರಿಶಿನ ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದು ಫ್ರೈ ಆಗೋಷ್ಟೊತ್ತಿಗೆ ನಾನು ಅದಕ್ಕೆ ಬೇಕಾಗಿರುವಂಥ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಯಾವೆಲ್ಲ ಮಸಾಲೆ ಅಂತ ನೋಡೋಣ. ಕೊತ್ತಂಬರಿ, 2 ಹಸಿಮೆಣ್ಸಿನ್ಕಾಯಿ, 1 ಈರುಳ್ಳಿ, 1 ಬೆಳ್ಳುಳ್ಳಿ, ಶುಂಠಿ, ಆಮೇಲೆ ಚಕ್ಕೆ, ಲವಂಗ, ನಂತರ ಧನಿಯಾ ಪೌಡರು, ಖಾರದ ಪೌಡರು, ಮತ್ತು ಸ್ವಲ್ಪ ಕೊಬ್ಬರಿ, ನಂತರ ಸ್ವಲ್ಪ ಹುಣಸೆಹಣ್ಣು, ಒಂದು ನಿಂಬೆ ಹಣ್ಣದಲ್ಲಿ ಅರ್ಧ ಗಾತ್ರದಷ್ಟು ಹುಣಸೆಹಣ್ಣು, ಇಷ್ಟು ಹಾಕಿ ರುಬ್ಬಿ ಪೇಸ್ಟ್ ಆದಮೇಲೆ ಅದು ಸ್ವಲ್ಪ ಫ್ರೈ ಆದಮೇಲೆ ಈ ಪೇಸ್ಟನ್ನು ಅದಕ್ಕೆ ಹಾಕಿ ನೀರು ಹಾಕಿ ಎಷ್ಟು ಬೇಕಾಗುತ್ತೆ ನೀರು ನೋಡ್ಕೊಂಡು, ಯಾಕೆಂದರೆ ಜಾಸ್ತಿ ಹಾಕಬಾರ್ದು, ಈ ಮಶ್ರೂಮ್ ನೀರು ಬಿಟ್ಕೊಂಡ್ಬಿಡುತ್ತೆ. ಕಮ್ಮಿ ನೀರು ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಕುದಿಸ್ಕೊಂಡ್ರೆ ಮಶ್ರೂಮ್ ಕರಿ ರೆಡಿ. ನೋಡಿ, ಹುಣಸೆಹಣ್ಣು ಹುಳಿ ಈಗ ಹಾಕ್ತಾಯಿದ್ದೀನಿ. ಅದು ಜಾರಿಗೆ ಹಾಕ್ಕೊಂಡಿಲ್ಲ ಆ್ಯಕ್ಚುಲಿ ಆವಾಗಲೇ, ಸೊ ಜಾರು ಕೂಡ ಹಾಕ್ಕೋಬೋದು, ಇಲ್ಲ ಲಾಸ್ಟಲ್ಲಿ ಕೂಡ ಮೀನು ಸಾರಿಗೆ ಹಾಕ್ತೀವಲ್ಲ ಆ ಥರ ಸ್ವಲ್ಪ ಹುಳಿನ ಬಿಟ್ಕೋಬೋದು. ಓಕೆ ಸ್ನೇಹಿತರೆ, ಈ ಸಾಂಬಾರು ರೈಸ್ಗೆ, ಮುದ್ದೆಗೆ, ಚಪಾತಿಗೆ ಎಲ್ಲದಕ್ಕೂ ಕೂಡ ಸೂಪರಾಗಿರುತ್ತೆ. ಎಕ್ಸಲೆಂಟ್ ಟೇಸ್ಟು, ತುಂಬ ತುಂಬ ಅದ್ಭುತವಾಗಿತ್ತು ನಮ್ಮ ಮನೆಯಲ್ಲಂತೂ ಇದರ ರುಚಿ. ಸೊ ನೀವು ಕೂಡ ಒಮ್ಮೆ ಈ ಮಸಾಲೆಯಿಂದ ಈ ರೀತಿಯಲ್ಲಿ ಟ್ರೈ ಮಾಡಿ ತಿನ್ನಿ, ಆಯಿತಾ? ಚೆನ್ನಾಗಿತ್ತು ಅಂದರೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. Thank you, bye. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಆಯಿತಾ?